Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಪಿಎಫ್ ಸ್ಕೀಮ್ಗೆ ಅರ್ಹತೆ ಪಡೆಯಲು ನಿಗದಿಪಡಿಸಲಾದ 15,000 ರೂಪಾಯಿ ವೇತನ ಮಿತಿಯನ್ನ ಹೆಚ್ಚಿಸುವ ಪ್ರಸ್ತಾಪ ಸರ್ಕಾರದ ಮುಂದಿದೆ. ಈ ಮಿತಿಯನ್ನ 25,000 ರೂಪಾಯಿಗೆ ಏರಿಸುವ ಸಾಧ್ಯತೆ ಇದೆ. ಇದರಿಂದ ಉದ್ಯೋಗಿಗಳಿಗೆ ಇನ್ನೂ ಹೆಚ್ಚಿನ ಪ್ರಯೋಜನ ಸಿಗಬಹುದು ಅಂತ ಅಂದಾಜಿಸಲಾಗಿದ್ದು, ಡೀಟೇಲ್ಸ್ ಇಲ್ಲಿದೆ ನೋಡಿ. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಇಪಿಎಫ್ಒ ಮತ್ತೊಮ್ಮೆ ತನ್ನ ನೀತಿಯಲ್ಲಿ ಕೆಲ ಬದಲಾವಣೆಗಳನ್ನ ಮಾಡಲು ಹೊರಟಿದೆ. ಇಪಿಎಫ್ ಮತ್ತು ಇಪಿಎಸ್ ಸಂಬಳದ ಮಿತಿಯನ್ನ 15,000 ರೂಪಾಯಿನಿಂದ 25,000 ರೂಪಾಯಿಗೆ ಏರಿಸೋ ಪ್ರಸ್ತಾಪವೊಂದು ಸರ್ಕಾರದ ಮುಂದಿದೆ. ಇದೇನಾದರೂ ಜಾರಿಗೆ ಬಂದಲ್ಲಿ ಹೆಚ್ಚಿನ ಉದ್ಯೋಗಿಗಳು ಇಪಿಎಫ್ ವ್ಯಾಪ್ತಿಗೆ ಬರಲಿದ್ದಾರೆ. ಹಾಗೆಯೇ ಇಪಿಎಫ್ ಅಕೌಂಟ್ಗಳಿಗೆ ಹೆಚ್ಚಿನ ಕೊಡುಗೆ ಸಿಗಲಿದೆ. 2014ಕ್ಕೆ ಮುಂಚೆ ಪಿಎಫ್ಗೆ ಅರ್ಹರಾಗಲು ಸಂಬಳದ ಮಿತಿ 6,500 ರೂಪಾಯಿ ಇತ್ತು. 2014ರಲ್ಲಿ ಅದನ್ನ 15,000 ರೂಪಾಯಿಗೆ ಏರಿಸಲಾಯಿತು. ಇದರಿಂದಾಗಿ ಲಕ್ಷಾಂತರ ಉದ್ಯೋಗಿಗಳಿಗೆ ಇಪಿಎಫ್ ಭಾಗ್ಯ ಸಿಕ್ಕಂತಾಗಿತ್ತು. ಈಗ 25,000 ರೂಪಾಯಿಗೆ ಮಿತಿ ಹೆಚ್ಚಿಸಿದ್ರೆ ಇನ್ನೂ ಹಲವಾರು ಉದ್ಯೋಗಿಗಳಿಗೆ ಇಪಿಎಫ್ ಸರ್ವಿಸ್ನ ಅವಕಾಶ ಸಿಗುತ್ತೆ. ಇಪಿಎಫ್ನಲ್ಲಿ ಸಂಬಳದ ಮಿತಿ ಹೇಗೆ ಕೆಲಸ ಮಾಡುತ್ತೆ? ಈಗ ಇಪಿಎಫ್ಗೆ ಅರ್ಹತೆ ಪಡೆಯಲು ವೇತನ ಮಿತಿ 15,000 ರೂಪಾಯಿ ಇದೆ. ಮೂಲ ವೇತನ ಮತ್ತು ಭತ್ಯೆ ಎರಡೂ ಸೇರಿ ಮಾಸಿಕ 15,000 ರೂಪಾಯಿ ವೇತನ ಅಂತ ಮಿತಿ ಹಾಕಲಾಗಿದೆ. ಅಂದ್ರೆ ಈ 15,000 ರೂಪಾಯಿಗಿಂತ ಕಡಿಮೆ ವೇತನ ಇದ್ದವರಿಗೆ ಕಂಪನಿಗಳು ಇಪಿಎಫ್ ಅಕೌಂಟ್ ತೆರೆಯೋದು ಕಡ್ಡಾಯ. ಈ ಮಿತಿಗಿಂತ ಹೆಚ್ಚು ಸಂಬಳ ಇರೋ ಉದ್ಯೋಗಿಗಳಿಗೆ ಕಂಪನಿಗಳು ಇಪಿಎಫ್ ಅಕೌಂಟ್ ತೆರೆಯಬೇಕೆಂಬುದು ಕಡ್ಡಾಯವೇನಿಲ್ಲ, ಅದು ಐಚ್ಛಿಕ ಮಾತ್ರ. ಅಂದ್ರೆ ಕಂಪನಿ ಅಧಿಕ ಸಂಬಳದ ಉದ್ಯೋಗಿಗೆ ಅವರ ಅನುಮತಿ ಪ್ರಕಾರ ಇಪಿಎಫ್ ಅಕೌಂಟ್ ತೆರೆಯಬಹುದು ಅಥವಾ ತೆರೆಯದೇ ಇರಬಹುದು. ಅದನ್ನ ಪ್ರಶ್ನೆ ಮಾಡಲು ಆಗೋದಿಲ್ಲ. ಇಪಿಎಫ್ನ ವೇತನ ಮಿತಿ ಹೆಚ್ಚಿಸಿದ್ರೆ ಉದ್ಯೋಗಿಗೆ ಏನು ಉಪಯೋಗ ಅಂತ ಕೇಳಿದ್ರೆ, ಸದ್ಯ 15,000 ರೂಪಾಯಿ ವೇತನ ಮಿತಿಯಲ್ಲಿ ಕಂಪನಿಯು ಉದ್ಯೋಗಿಯ ಇಪಿಎಫ್ ಖಾತೆಗೆ 12% ಕೊಡುಗೆ ನೀಡುತ್ತೆ. ಕಂಪನಿ ವತಿಯಿಂದ 1,800 ರೂಪಾಯಿ ಸಂದಾಯವಾಗುತ್ತೆ. ಉದ್ಯೋಗಿಯ ಸಂಬಳ 15,000 ರೂಪಾಯಿಗಿಂತ ಹೆಚ್ಚಿದ್ದಾಗಲೂ ಕಂಪನಿಯ ಕೊಡುಗೆ 1,800 ರೂಪಾಯಿಗಿಂತ ಹೆಚ್ಚಿರುವಂತಿಲ್ಲ. ಈಗ ವೇತನ ಮಿತಿಯನ್ನ 25,000 ರೂಪಾಯಿಗೆ ಏರಿಸಿದಲ್ಲಿ ಆಗ ಕಂಪನಿಯು ಕಡ್ಡಾಯವಾಗಿ ಮಾಡಬೇಕಾದ ಕೊಡುಗೆಯೂ ಏರುತ್ತೆ. 25,000 ರೂಪಾಯಿಗೆ 12% ಕೊಡುಗೆ ಅಂದ್ರೆ 3,000 ರೂಪಾಯಿ ಆಗುತ್ತೆ. 25,000 ರೂಪಾಯಿ ಹಾಗೂ ಹೆಚ್ಚಿನ ವೇತನ ಪಡಿತಾ ಇರೋ ಉದ್ಯೋಗಿಗಳಿಗೆ ಕಂಪನಿ ಕಡೆಯಿಂದ ಸಿಗುವ ಮಾಸಿಕ ಕೊಡುಗೆ 1,800 ರೂಪಾಯಿನಿಂದ 3,000 ರೂಪಾಯಿಗೆ ಏರುತ್ತೆ.
ಸದ್ಯ ಇಪಿಎಫ್ ಮತ್ತು ಇಪಿಎಸ್ಗೆ ಸಂಬಳದ ಮಿತಿಯನ್ನ 15,000 ರೂಪಾಯಿನಿಂದ 25,000 ರೂಪಾಯಿಗೆ ಏರಿಸೋ ಪ್ರಸ್ತಾಪವೊಂದು ಸರ್ಕಾರದ ಮುಂದಿದೆ. ಇದೇನಾದರೂ ಜಾರಿಗೆ ಬಂದಲ್ಲಿ ಹೆಚ್ಚಿನ ಉದ್ಯೋಗಿಗಳು ಇಪಿಎಫ್ ವ್ಯಾಪ್ತಿಗೆ ಬರಲಿದ್ದು, ಹೆಚ್ಚಿನ ಪ್ರಯೋಜನ ಸಿಗಬಹುದು ಅಂತ ಅಂದಾಜಿಸಲಾಗಿದೆ. Desk bureau, Zee Kannada news.